ಇಲ್ಲ ಅಂತಲ್ಲ, ಆದರೆ ಅದನ್ನು ಮೀರಿ ದೇಶದ ವಿಭಜನೆ ಬಗ್ಗೆ ನೋವಿತ್ತು. ಖಂಡಿತ ಅವರು ಹಿಂದೂ ಮಹಾಸಭೆಗೆ ಕನಿಷ್ಠ ಪ್ರಚಂಡ ಬಹುಮತ ಅಲ್ಲದೆ ಹೋದರೆ ಸಾಕಷ್ಟು ಸೀಟುಗಳನ್ನಂತೂ ಕೊಡ್ತಾ ಇದ್ರು, ನೂರು ನೂರೈವತ್ತು ಇನ್ನೂರು ಸೀಟ್ ಕೊಡ್ತಾ ಇದ್ರು. ಇದೆಲ್ಲವನ್ನೂ ಲೆಕ್ಕಾಚಾರ ಮಾಡಿಕೊಂಡು ದೇಶದ ಏಕೈಕ ಹೇಳಿ ಇವರನ್ನು ನೇರವಾಗಿ ಏನು ಆರೋಪ ಕೊಡೋಕ್ಕಾಗಲ್ಲ, ಅದಕ್ಕೆ ಬದ್ನಾಮ್, ಅವ್ರ ಹೆಸರು ಕೆಡಿಸು, ಬದ್ನಾಮ್ ಮಾಡು ಅಂತ ಅವ್ರ ಹೆಸರನ್ನ ಬದ್ನಾಮ್ with you. ನೀನು ಹೀನವಾದ ನಡವಳಿಕೆ ಮಾಡಿದರೆ ನನ್ನ ಕುಟುಂಬದವನೇ ಆಗಿರ್ಬೋದು, ಅಣ್ಣ ತಮ್ಮನೇ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಾನು ನಿನ್ನ ಜೊತೆ ನಾನು ಗುರುತಿಸ್ಕೊಳ್ಳೋದಿಲ್ಲ ಅಂತ ಹೇಳುವ ಪವಿತ್ರವಾದ ಭಾವನೆಯನ್ನು ಯಾರು ಇಟ್ಕೊಳ್ತಾರೆ ಅವ್ರು ಹಿಂದೂ. ಆದರೆ ಈ ಹಿಂದೂ ಇದೆಯಲ್ಲ, ಇದು ಪೋರ್ಚುಗೀಸರು ಬಂದಾಗ ಪೋರ್ಚುಗೀಸರ ಕಾಲದಲ್ಲಿ ಜೆಂಟೈಲ್ ಜೆಂಟೈಲ್ ಅಂತ ಆಯ್ತು, ಅವ್ರು ಹಿಂದೂ ಅಂತ ಹೇಳಕ್ ಬರಲ್ಲ. ಅನೇಕರು ಹೇಳ್ತಾರೆ, ವೆಂಡಿ ಡಾನಿಗರ್ ಅಂತ ಒಬ್ಬ ಆಕೆ ಹಿಂದೂಯಿಸಂ ಬಗ್ಗೆ ಒಂದು ದೊಡ್ಡ ಗ್ರಂಥವನ್ನು ಬರೆದ್ರು, ಬಹಳ ಕಾಂಟ್ರವರ್ಸಿಯಲ್ ಆಯಿತು. ಅದರಲ್ಲಿ ಅವ್ರೇನು ಹೇಳ್ತಾರೆ, ಮನುಸ್ಮೃತಿನಲ್ಲಿ ಹಿಂದೂ ಶಬ್ದ ಇಲ್ಲ, ಅದಕ್ಕೋಸ್ಕರ ಆ, ಹಿಂದೂ ಅನ್ನೋದು ಆಮೇಲಿನ ಪದ, ಅದನ್ನು ಒಪ್ಪಕ್ಕಾಗೋದಿಲ್ಲ. ಈ ರೀತಿಯ ವಾದಗಳನ್ನು ಅನೇಕರು ಮಾಡ್ತಾರೆ. ಬಹಳ ದೊಡ್ಡದಾದ ಸಂಸ್ಕೃತ ಪಂಡಿತರನ್ನು ನಾನು ಮಾತಾಡ್ಸಿದ್ದೀನಿ, ಅವ್ರೇನು ಹೇಳ್ತಾರೆ, ಸಂಸ್ಕೃತ ಸಾಹಿತ್ಯದಲ್ಲಿ ಹಿಂದೂ ಶಬ್ದ ಇಲ್ಲ, ಹಾಗಾಗಿ ಹಿಂದೂ ಶಬ್ದ ಫಾರಿನ್ ವರ್ಡ್. ನೀವು ಹಿಂದುತ್ವ ಹಿಂದೂಯಿಸಂ ಎಲ್ಲ ಮುಂದಿಂದ ಆಯ್ತು, ಹಿಂದೂ ಶಬ್ದವೇ ಇಲ್ಲ ನಿಮ್ಮ ಸಾಹಿತ್ಯದಲ್ಲಿ. ನಾನು ಹೇಳಿದೆ, ಸಂಸ್ಕೃತ ಸಾಹಿತ್ಯ ಬಹಳ ದೊಡ್ಡದು, ಅತ್ಯಂತ ದೊಡ್ಡದು, ಆದರೆ ಅದಷ್ಟೇ ಭಾರತೀಯ ಸಾಹಿತ್ಯ ಅಲ್ಲ. ಕನ್ನಡ ಸಾಹಿತ್ಯ ಇದೆ, ತಮಿಳು ಸಾಹಿತ್ಯ ಇದೆ, ತೆಲುಗು ಸಾಹಿತ್ಯ ಇದೆ, ಹಿಂದಿ ಇದೆ, ಅವಧಿ ಇದೆ, ಹರಿಯಾಣವಿ ಇದೆ, ಪಂಜಾಬಿ ಇದೆ, ಬಹಳ ಮುಖ್ಯವಾಗಿ ಪ್ರಾಕೃತ ಸಾಹಿತ್ಯ ಇದೆ. ಪ್ರಾಕೃತ ಸಾಹಿತ್ಯದಲ್ಲಿ ನೀವು ನನಗೆ ಹತ್ತು ಗಂಟೆ ಸಮಯ ಕೊಡ್ರಿ, ಈಗ ನಿಂತ ಸಮಯದಿಂದ ಹತ್ತು ಗಂಟೆ ಸಮಯ ಪ್ರಾಕೃತದಲ್ಲಿ ಎಲ್ಲೆಲ್ಲಿ ಏನ್ ಬೇಕಾದ್ರೆ ಹತ್ತು ಗಂಟೆ ಹೇಳ್ತೀನಿ, ಹತ್ತು ತಾಸು ಹೇಳ್ತೀನಿ. ಅದನ್ನೆಲ್ಲ ಹೇಳುವ ಒಂದು ಸಂದರ್ಭ ಯಾಕೆ ಬಂದಿದೆ ನಮಗೆ ಅಂದ್ರೆ, ಸಾವರ್ಕರ್ ಅವರ ಈ ಹಿಂದುತ್ವ ಪುಸ್ತಕ ಇದೆಯಲ್ಲ, ಈಗ ತಾನೇ ಅವರು ಮಾತನಾಡ್ತಾ ಹರ್ಷ ಅವರು ಹೇಳಿದ್ರು, ಇದರಲ್ಲಿ ಸಂಸ್ಕೃತವಲ್ಲದ ಭಾರತೀಯವಾದ ಪ್ರಾಕೃತ ಪಾಲಿ ಸಾಹಿತ್ಯದಲ್ಲಿ ಹಿಂದೂ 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 ಶಬ್ದ ಎಲ್ಲೆಲ್ಲಿ ಬರುತ್ತೆ, ಹಿಂದೂ, ಹಿಂದವಿ, ಹಿಂದೂಸ್ತಾನ್ ಅನ್ನೋದನ್ನ ಸಾವರ್ಕರ್ ಉದ್ದಕ್ಕೂ ಕೂಡ ಭಕ್ತಿ ಸಾಹಿತ್ಯದ ಮೂಲಕನೂ ತೋರಿಸಿದ್ದಾರೆ, ವೀರ ಸಾಹಿತ್ಯದ ಮೂಲಕನೂ ತೋರಿಸಿದ್ದಾರೆ. ಅಂದ್ರೆ ಕ್ಷತ್ರಿಯ ರಾಜರಮಣೀಯರು ಅವರಿಗೆ ಸಂಬಂಧಪಟ್ಟ ಲಿಟ್ರೇಚರು ರಾಜಸ್ಥಾನದಲ್ಲಿ ಯಾವ್ದು ಬಂತು, ಮಹಾರಾಷ್ಟ್ರದಲ್ಲಿ ಯಾವ್ದು ಬಂತು, ಮಧ್ಯಪ್ರದೇಶ ಅಂದ್ರೆ ಮಾಳವ ಉಜ್ಜಯಿನಿಯ ಭಾಗ, ಮಹಾಕಾಲನ ದೇವಸ್ಥಾನ ಇರುವ ಉಜ್ಜಯಿನಿ ಅಲ್ಲಿ ಬಂದಿದ್ದು, ಮತ್ತು ಪಂಜಾಬ್ನಲ್ಲಿ ಗುರುಗೋವಿಂದ ಸಿಂಹ ಅವರ ತಂದೆ ಗುರು ತೇಗ್ ಬಹದ್ದೂರ್, ಆಮೇಲೆ ಬಂದಂತ ಬೇರೆ ಬೇರೆ ಸಿಖ್ ರಾಜರ ಇತಿಹಾಸ ಗ್ರಂಥಗಳಲ್ಲಿ ಹಿಂದೂ ಶಬ್ದ ಅನ್ನೋದು ಎಲ್ಲಿ ಬಂದಿದೆ ಅಂತ ತೋರಿಸ್ತಾರೆ. ಪೃಥ್ವಿರಾಜ್ ಚೌಹಾಣಿಗೆ ಸಂಬಂಧಪಟ್ಟಂತಹ ಪೃಥ್ವಿರಾಜ್ ರಾಸೋ ಕಾವ್ಯದಲ್ಲಿ ಹಿಂದೂ ಶಬ್ದ ಎಲ್ಲಿ ಬಂದಿದೆ ಅಂತ ತೋರಿಸ್ತಾರೆ. ಅಂದ್ರೆ ಎರಡು ತಪ್ಪು ಮಾಡಿದ್ರು, ಮನುಸ್ಮೃತಿಯನ್ನು ಬೇಕಾದಾಗ ಬೈಯೋದು ಮತ್ತು ಹಿಂದೂ ಶಬ್ದ ಬಂದಾಗ you see the trick by the Marxist scholars. Scholars ಅಂತ ಹೇಳ್ಬೇಕಾದ್ರೆ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾವಾಗ ಬೈಯೋದಕ್ಕೆ ಅಲ್ಲದೆ ಹಿಂದೂ ಶಬ್ದವನ್ನ ಅಥವಾ ಹಿಂದೂ ಕಾನ್ಸೆಪ್ಟ್ ಅನ್ನೇ ಬೀಳಿಸ್ಬೇಕು ಅಂತ ಬಂದಾಗ ಮನುಸ್ಮೃತಿಯಲ್ಲಿ ಇಲ್ಲ ಅಂತ ಹೇಳೋದು. ನಾನು ಹೇಳ್ತೀನಿ, ವೇದಗಳಲ್ಲೂ ಇಲ್ಲ.
ಉಪನಿಷತ್ತುಗಳಲ್ಲೂ ಇಲ್ಲ. ಹಾಗಾದ್ರೆ ಅದರಲ್ಲಿ ಇಲ್ಲದೆ ಏನು ಮಾಡೋದಿಲ್ಲ ನೀವು? ವೇದಗಳಲ್ಲಿ ಉಪನಿಷತ್ತಲ್ಲಿ ಏನೋ ಒಂದಿಲ್ಲ ಅಂದ್ರೆ ಏನು ಮಾಡ್ತಾನೆ ಇಲ್ವಾ? ಮಾಡ್ತಾ ಇದ್ವಲ್ಲ. ಯಾಕಂದ್ರೆ ಮನುಷ್ಯ ಪ್ರಗತಿಶೀಲ, ಯಾವ್ಯಾವ ಮುಖಗಳಿಂದ ಯಾವ್ಯಾವ ದಿಕ್ಕುಗಳಿಂದ ಜ್ಞಾನ ಹೊಸ ತಿಳುವಳಿಕೆ ಬರುತ್ತೋ ಮನುಷ್ಯ ತಗೊಳ್ತಾನೆ. ಅದರಲ್ಲಂತೂ ಭಾರತೀಯರಂತೂ ಯಾವತ್ತೂ ಜ್ಞಾನವನ್ನ ತಿಳುವಳಿಕೆಯನ್ನ ನಿರಾಕರಣೆ ಮಾಡಿದವರಲ್ಲ. ಲೆಕ್ಕ ಆದ್ರೆ ನಮ್ದು ಸಿಂಹಾಸನಪುರಿ. ಯಾಕೆ ಅಂದ್ರೆ ಅವೆಲ್ಲವೂ ಕೂಡ ಧರ್ಮಸ್ಥಾಪನೆಯನ್ನು ಮಾಡಿ ಕ್ಷತ್ರಿಯ ಬಲ ಮತ್ತು ತಪಸ್ಸಿನ ಬಲ ಎರಡನ್ನೂ ಬಳಸಿ ಧರ್ಮಸ್ಥಾಪನೆಯನ್ನು ಮಾಡಿದಂಥ ಯಾರೋ ಮಹಾನುಭಾವರುಗಳು ಇನ್ ಇಲ್ಲೆಲ್ಲ ಹಿಂದೆ ಹಿಂದೆ ಇದ್ರು. ಹಾಗಾಗಿ ಕೇವಲ ಒಂದು ಐನೂರು ವರ್ಷಗಳ ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ, ಆ ಶಾಹಿ, ಈ ಶಾಹಿ ಅಂತ ಪಂಚಶಾಹಿಗಳನ್ನು ಇಟ್ಕೊಂಡು ಬಿಜಾಪುರವನ್ನು ನಾವು ಅಳೆಯಕ್ಕಾಗಲ್ಲ. ಅಥವಾ ಒಂದು ಸಾವಿರ ವರ್ಷಗಳ ಕಲ್ಯಾಣಿ ಚಾಲುಕ್ಯರು ಮತ್ತು ಬಾದಾಮಿ ಚಾಲುಕ್ಯರು, ಅದಕ್ಕಿಂತ ಹೆಚ್ಚಾಗಿ ರಾಷ್ಟ್ರಕೂಟರು, ಇವರದ್ದು ಇತಿಹಾಸವನ್ನು ಮಾತ್ರ ಇಟ್ಕೊಂಡು ಅಳೆಯಕ್ಕಾಗಲ್ಲ. ಅಥವಾ ಅದಕ್ಕಿಂತಲೂ ಮುಂಚೆ ಒಂದು ಸಾವಿರ ವರ್ಷದ ಚಂದ್ರಗುಪ್ತ ಚಾಣಕ್ಯನಿಂದ ಹಿಡಿದು ಒಂದು ಪೃಥ್ವಿರಾಜ್ ಚೌಹಾಣ್ ತನಕದ ಹಿಸ್ಟ್ರಿ ಇಟ್ಕೊಂಡು ಮಾತ್ರ ಮಾತ್ರ ಭಾರತವನ್ನ ಅಥವಾ ಕರ್ನಾಟಕವನ್ನ ಇಟ್ಕೊಂಡು ನೋಡೋಕ್ಕಾಗಲ್ಲ. ಭಾರತಕ್ಕೆ ಹಿಂದೂ ಧರ್ಮ ಅಥವಾ ಹಿಂದೂ ರಾಷ್ಟ್ರಕ್ಕೆ ಭಾರತಕ್ಕೆ ಇದ್ದಂತಹ ಭೂಮಂಡಲದ ಕಲ್ಪನೆ ಇದೆಯಲ್ಲ, ಇದನ್ನು ನೀವು ನಮ್ಮ ಪುರಾಣ ಸಾಹಿತ್ಯದಲ್ಲಿ ಬೇರೆ ಬೇರೆ ಪ್ರಾಚೀನ ಶೈವ ಆಗಮಗಳಲ್ಲಿ, ತಂತ್ರಶಾಸ್ತ್ರಗಳಲ್ಲಿ ಎಲ್ಲ ತೆಗೆದು ನೋಡಿದಾಗ ಈ ಭೂಮಿಯನ್ನ ಅಶ್ವಕ್ರಾಂತ, ಗಜಕ್ರಾಂತ, ಅದರ ಹಯಕ್ರಾಂತ ಇತ್ಯಾದಿಯಾಗಿ ಭಾಗ ಮಾಡಿದ್ದಾರೆ. ಅಂದ್ರೆ ಒಂದು ದಿಕ್ಕಿನಲ್ಲಿ ಹೋಗ್ತಾ ಹೋಗುವಂತ ಭಾಗವನ್ನ ಯಾವ್ದನ್ನ ನೀವು ಆರ್ಯಾವರ್ತ ಅಂತ ಕರೀತೀರಾ, ಅದಕ್ಕೊಂದು ಹೆಸರಿಟ್ಟಿದ್ದಾರೆ. ಯಾವುದನ್ನ ವಿಂಧ್ಯದಿಂದ ನರ್ಮದಾ ನದಿಯಿಂದ ಕೆಳಗಡೆ ಇರೋ ಭಾಗ ಇದೆ, ಅದಕ್ಕೇನೆ ಒಂದು ಬೇರೆ ಹೆಸರಿಟ್ಟಿದ್ದಾರೆ. ಪಂಚದ್ರಾವಿಡ ದೇಶಗಳು, ಪಂಚಗೌಡ ದೇಶಗಳು ಅನ್ನುವಂಥ ಹೆಸರುಗಳನ್ನ ಇಟ್ಟಿದ್ದಾರೆ. ಅಂದ್ರೆ ಯಾಕೆ ಈ ಹೆಸರನ್ನು ಇಟ್ಟರು ಅಂದ್ರೆ, ಆ ಒಂದು ಸರಸ್ವತಿ ನದಿಯಿಂದ ಹಿಡಿದು ಟಿಬೆಟ್ ತನಕ ಸುಮಾರಾಗಿ ದಕ್ಷಿಣ ಯು ಎಸ್ ಎಸ್ ಆರ್ ಇಂದ ಹಿಡಿದು ಶ್ರೀಲಂಕಾ ತನಕ ಇದ್ದಂತ ಭೂಮಿಯನ್ನ ಭರತ ವರ್ಷ ಅಂತ ಕರೆದ್ರು. ಭರತ ವರ್ಷ. ಈ ಭರತ ವರ್ಷಕ್ಕಿಂತ ದೊಡ್ಡದು ಭರತ ಖಂಡ. ಇವತ್ತು ಯಾವುದನ್ನು ಏಷ್ಯಾದ್ಯಂತ ಅವ್ರು ಕೊಟ್ಟರಲ್ಲ, ಆಗ ಇಡೀ ಭೂಮಂಡಲ ಸಪ್ತದ್ವೀಪ ವಸುಂಧರ ಅಂತ ಕರೆಸ್ಕೊಂಡಿತ್ತು. ಸಪ್ತದ್ವೀಪ ವಸುಂಧರಕ್ಕೆ ಇದ್ದಂತ ಒಂದೇ ಧರ್ಮ ಆರ್ಷೇಯ ಧರ್ಮ, ಸನಾತನ ಧರ್ಮ. ಅದರ ಹೊಟ್ಟೆಯಲ್ಲೇ ನಿಮ್ಮ ವೈದಿಕ ಧರ್ಮ, ಶೈವಾಗಮಗಳ ಧರ್ಮ, ವೈಷ್ಣವಾಗಮನ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ ಇತ್ಯಾದಿಗಳು, ಆಮೇಲೆ ಬಂದ ರಾಮಕೃಷ್ಣ ಮಿಷನ್ ಇತ್ಯಾದಿ ಎಲ್ಲರೂ ಬಂದಿದ್ರು ಅದರ ಗರ್ಭದಲ್ಲೇ. ಸಿಂಹನೊಡನಾಡುತ್ತ ಹಲ್ಲುಗಳನ್ನು ಎಣಿಸಿದವ ಹಾಲುಗಲ್ಲದ ಹಸುಳೆ ನಮ್ಮ ಭರತ ಬಲ್ಲೆಯ ಕಿರಾತ ಅಂತ ಹೇಳಿ ಗೋಪಾಲಕೃಷ್ಣ ಅಡಿಗರು ಒಂದು ಕವನದಲ್ಲಿ ಹೇಳ್ತಾರೆ. ಸಿಂಹನೊಡನಾಡುತ್ತ ಒಂದು ಶ ದುಷ್ಯಂತ ಶಕುಂತಲೆಯರ ಮಗ ಆಳಿದಂತ ನಾಡಾಗಿ ಇದು ಭರತ ಅಂತ ಹೆಸರು ಬಂತು. ಜಡಭರತ ಅಂತ ಒಬ್ಬ ಮುನಿ, ದೊಡ್ಡ ತಪಸ್ವಿ ಆತ. ಜಡಭರತನ ಉಪದೇಶಗಳು ನಮಗೆ ಪುರಾಣ ಸಾಹಿತ್ಯದಲ್ಲಿ ಸಿಗುತ್ತೆ, ಅವನ ಹೆಸರಿಂದ ಬಂತು.
ವೇದಗಳಲ್ಲೂ ಕೂಡ ಇದಕ್ಕೆ ವಿಶ್ವಾಮಿತ್ರಸ್ಯ ರಕ್ಷೇದಂ ಭಾರತಂ ಜನಂ ಅನ್ನೋ ಮಾತು ಋಗ್ವೇದದಲ್ಲಿ ಬರುತ್ತೆ. ಅಂದ್ರೆ ಭಾರತ ಅನ್ನುವ ಹೆಸರು ನಮಗೆ ಸಾವಿರಾರು ವರ್ಷಗಳಿಂದ ಬಂದಿದೆ, ಪರಂಪರೆಯ ಪ್ರಕಾರ ಲಕ್ಷಾಂತರ ವರ್ಷಗಳಿಂದ ಬಂದಿದೆ, ಇತಿಹಾಸದ ದೃಷ್ಟಿಯಿಂದ ಹತ್ತು ಸಾವಿರ ವರ್ಷಗಳಿಂದ ಬಂದಿದೆ. ಏನು ಇದು ಅಂತ ಹೇಳಿದ್ರೆ, ಇಡೀ ಪ್ರಪಂಚವನ್ನ ಒಂದು ಶ್ರೇಷ್ಠವಾದ ದಾರಿಗೆ, ಒಂದು ತ್ಯಾಗದ ದಾರಿಗೆ, ತಪಸ್ಸಿನ ದಾರಿಗೆ, ಅಧ್ಯಯನದ ದಾರಿಗೆ, ಆತ್ಮಾವಲೋಕನದ ದಾರಿಗೆ ತೆಗೆದುಕೊಂಡು ಹೋಗುವುದು ಪ್ರತಿಯೊಬ್ಬ ಹಿಂದುವಿನ ಕೆಲಸ. ಬುದ್ಧಿ ಬರುತ್ತೋ ಆ ಸರಸ್ವತಿಯ ಮಹಾಕಾಲ ಪರಮಶಿವ ಆ ದೇವಿ ಯಾವಾಗ ಬುದ್ಧಿ ಕೊಡ್ತಾನೋ ಹಿಂದೂಗಳಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಜಗತ್ತಲ್ಲಿ ಅತ್ಯಂತ ಬುದ್ಧಿವಂತರಾದರೂ ಬುದ್ಧಿ ಇಲ್ಲದಂತೆ ಬದುಕುವಂತಹ ಜನ ಹಿಂದೂಗಳು ಆಕ್ಚುಲಿ. ನಮ್ಗೇನಾಗಬೇಕಾಗಿದೆ? ಇದು ಆ ಊರಿನಲ್ಲಿ ಆಗ್ತಿದೆ ಸಮಸ್ಯೆ, ನಮಗೇನಾಗಬೇಕು? ಅಲ್ಲೆಲ್ಲೋ ಕಾಶ್ಮೀರದಲ್ಲಿ ಆಗ್ತಾ ಇದೆ ನಮಗೇನೋ, ಅಲ್ಲೆಲ್ಲೋ ಕೇರಳದಲ್ಲಿ ಆಗ್ತಾ ಇದೆ ನಮಗೇನೋ, ಅಲ್ಲೆಲ್ಲ ನಮ್ಗೇನಾಗ್ತಾ ಇದೆ? ಅದು ಬಿಜಾಪುರ ಜಿಲ್ಲೆಗೆ ಬಂದ್ರು ನಮ್ಮೂರ್ ತನಕ ಬಂದಿಲ್ವಲ್ಲ ಯೋಚನೆ ಅಂತ, ಬಿಜಾಪುರ ಸಿಟಿಗೆ ಬಂದ್ರು ನಮ್ಮ ಓಣಿ ತನಕ ಬಂದಿಲ್ವಲ್ಲ ಬಿಡ್ರಿ ಅಂತ, ಊರಿಗೆ ಬಂದಿದ್ದು ಓಣಿ ತನಕ ಬರಲ್ವಾ? ಇದನ್ನ ಯಾರು ಕಂಡುಕೊಂಡ್ರು ಅವ್ರನ್ನ ಮನೀಷಿಗಳು ಅಂತ ಕರಿತೀವಿ, ಋಷಿಗಳು ಅಂತ ಕರಿತೀವಿ. ಅವರು ದೀರ್ಘವಾಗಿರುವಂತಹ ಈ ಸಂಸ್ಕೃತಿ ಉಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಈ ಹಿಂದುತ್ವವೇ ವಜ್ರ ಕವಚ, ಹಿಂದುತ್ವವೇ ರಕ್ಷೆ ಅನ್ನುವುದನ್ನ ಅವರು ಉದ್ದಕ್ಕೂ ಹೇಳಿದ್ರು. ಬಹಳ ಮುಖ್ಯವಾಗಿ ಇಲ್ಲಿ ಆಗಿದ್ದೇನು ಅಂತ ಹೇಳಿದ್ರೆ, ಪುರಾಣಗಳಲ್ಲಿ ನಾವು ನೋಡುವ ಅಥವಾ ಕಥಾರೂಪದಲ್ಲಿ ನೋಡುವಂತಹ ಯಕ್ಷರು, ರಾಕ್ಷಸರು, ಗಂಧರ್ವರು, ಕಿನ್ನರರು, ಇವನ್ನೆಲ್ಲ ಒಂದೊಂದು ಸೆಟ್ ಆಫ್ ಜನಗಳು ಅಂತ ಇಟ್ಕೊಂಡ್ರೆ ನೀವು ಅವ್ರು ಎಲ್ಲರ ನಡುವೆ ಮದುವೆ ಸಂಬಂಧ ನಡೆದಿದೆ. ಈಗ ಭೀಮ ಇಡೀ ಪಾಂಡವರಲ್ಲಿ ಮೊದಲು ಅವನೇ ಮದುವೆ ಆಗೋದು. ಕಾಡಿಗೆ ಹೋದಾಗ, ಅರಗಿನ ಮನೆಯಿಂದ ತಪ್ಪಿಸ್ಕೊಂಡು ಹೋಗುವಾಗ ರಾಕ್ಷಸ ಕುಲಕ್ಕೆ ಸೇರಿದಂತಹ ಹಿಡಿಂಬೆಯನ್ನ ಭೀಮ ಮದುವೆ ಆಗ್ತಾನೆ. ಇದು ಹಿಂದುತ್ವದ ವಿಸ್ತರಣೆ, ಭೀಮ ಮಾಡಿದ ಕೆಲಸ. ಅಂದ್ರೆ ಎಲ್ಲರನ್ನೂ ಸೇರಿಸ್ಕೊಳ್ಳ್ರಿ, ಇವನಾರವ ಎಲ್ಲರನ್ನೂ ಸೇರಿಸ್ಕೊಳ್ಳಿ. ಈ ದೇಶದಲ್ಲಿ ಯಾರು ಹುಟ್ಟಿದ್ದಾರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ಪ್ರಣವ ಸ್ವರೂಪವಾದ ಓಂಕಾರವನ್ನು ಒಪ್ಕೊಂಡಿದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಅವರೆಲ್ಲರೂ ಹಿಂದೂಗಳೇ. ಅವ್ರು ಸಿಖ್ಖರು ಇರ್ಬೋದು, ವೀರಶೈವ ಲಿಂಗಾಯತರು ಇರ್ಬೋದು, ಅವರು ಇಸ್ಕಾನ್ನವರು ಇರ್ಬೋದು, ಬೇರೆ ಬೇರೆ ಪಂಥದವ್ರು ಇರ್ಬೋದು, ಎಲ್ಲರೂ ಹೌದು. ಯಾವ ಅರ್ಥದಲ್ಲಿ ಅಂದ್ರೆ ಇವರದ್ದು ಪ್ರಾರ್ಥನೆಯ ಪಂಥವಲ್ಲ ನಮ್ದು, ನಮ್ದು ಸಾಧನೆಯ ಧ್ಯಾನದ ಪಂಥ. ಪೂಜೆ ಮಾಡ್ತೀವಿ, ಅದೆಲ್ಲ ಪ್ರಾರಂಭದಲ್ಲಿ ಭಕ್ತಿ ಭಕ್ತಿ ಸ್ಥಳದಲ್ಲಿ ಮಾಡುವಾಗ ಹೋಗ್ತಾ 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 ಷಟ್ಸ್ಥಲಗಳಲ್ಲಿ ಮುಂದಕ್ಕೆ ಹೋಗ್ತಾ ಅದನ್ನು ಅಧ್ಯಯನ ಮಾಡಿದವರಿಗೆ ಗೊತ್ತಿರುವಂಥದ್ದೇನೆ. ನಮ್ಮ ನಮ್ಮ ಭಾಗದ ಕರ್ನಾಟಕದಲ್ಲಿ ಜಚನಿಯವರು, ಈ ಒಂದು ಹಳೆಯ ಜಚನಿ ಹಳೆಯ ಸ್ವಾಮಿಗಳು ಅಂತ ಹೇಳ್ತಾ ಇರೋದು, ಈ ಭಾಗದಲ್ಲಿ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಬೇಕಾದಷ್ಟು ಅದರ ಮೇಲೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಹೊರಗಿನ ಆವರಣದಲ್ಲಿ ವ್ಯತ್ಯಾಸ ಇರುತ್ತೆ, ಅಂದ್ರೆ ಶಬ್ದಾವಳಿಗಳಲ್ಲಿ ವ್ಯತ್ಯಾಸ ಇರುತ್ತೆ. ಒಬ್ರು ಅಮ್ಮ ಅನ್ಬೋದು, ಒಬ್ರು ಆಯಿ ಅನ್ಬೋದು, ಒಬ್ರು ತಾಯಿ ಅನ್ಬೋದು. ಅದರ ಒಳಗಿನ ಹೃದಯ ಇದೆಯಲ್ಲ, ಅದು ಏನು ಅಂತ ಹೇಳಿದ್ರೆ, ಯಾರು ಮಾತಾಡ್ಬೇಕಾದ್ರೆ ನಾನು ಅಂತ ಹೇಳುವಾಗ ಎದೆ ಮುಟ್ಟಿ ಹೇಳ್ತಾರೆ. ಅದು ಭಗವಂತನ ಒಂದು ವಾಸಸ್ಥಾನ ಎದೆ. ಯಾರಿಗಾದ್ರೂ ಮಾತು ಕೊಡ್ಬೇಕಾದ್ರೆ ನನ್ನ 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 ಗಂಟ್ಲು ಹಿಡಿದು ಹೇಳ್ತಾ ಇದ್ದೀನಿ, ಸತ್ಯವಾದ ಮಾತು ನಾನು ಹೇಳ್ತಾ ಇರೋ ಅಂತಾರೆ. ಇದು ಒಂದು ಯೋಗದಲ್ಲಿ ಒಂದು ಚಕ್ರದ ಸ್ಥಾನ.
ಇದು ಒಂದು ಸ್ಥಾನ. ಕೊನೆಗೆ ಹೇಳ್ಬೇಕಾದ್ರೆ ಹಿಂಗೆ ಹೇಳ್ತಾರೆ, ಹಿಂಗೆ ಮುಟ್ಟಿ ಹೇಳ್ತಾರೆ, ಇದು ಸಹಸ್ರಾರ ಸ್ಥಾನ. ಇದನ್ನ ಯಾರು ಹೇಳಲ್ಲ ಭಾರತದಲ್ಲಿ? ಸಿಖ್ಖರು ಹೇಳಲ್ವಾ, ವೀರಶೈವ ಲಿಂಗಾಯತ್ ಹೇಳಲ್ವಾ, ಬ್ರಾಹ್ಮಣರು ಹೇಳಲ್ವಾ, ದಕ್ಷಿಣ ಭಾರತದಲ್ಲಿರುವಂಥ ತಮಿಳು ಜನಗಳು ಹೇಳಲ್ವಾ, ಅಥವಾ ಅಲ್ಲಿರ್ತಕ್ಕಂಥ ಕಾಶ್ಮೀರದ ಜನ ಹೇಳಲ್ವಾ, ಗುಡ್ಡಗಾಡುಗಳಲ್ಲಿರುವ ಜನ ಹೇಳಲ್ವಾ? ಹೇಳುವ ಪದಗಳು ಬೇರೆ. ಏಕೋಂಕಾರ ಸತ್ನಾಮ್, ಏಕೋಂಕಾರ ಸತ್ನಾಮ್. ಇದು ಸಿಖ್ಖರ ಗುರುಗಳಾದಂತಹ, ಸಿಖ್ಖರಿಗೆ ನಮಗೂ ಗುರುಗಳೇ, ಸಿಖ್ಖರ ಗುರುಗಳು ನಮ್ಮ ನಮಗೂ ಗುರುಗಳು. ಅವರು ಹೇಳಿದಂಥ ಮಾತಿದೆಯಲ್ಲ ಇದು. ಅಂದ್ರೆ ಸಾವರ್ಕರ್ ಏನ್ ಮಾಡಿದ್ರು ಅಂದ್ರೆ ಬಹಳ ಸರಳವಾಗಿ ಹೇಳ್ಬೇಕಾದ್ದು, ಇಡೀ ನಮ್ಮ ಸಂತ ಪರಂಪರೆ, ಇಡೀ ನಮ್ಮ ಋಷಿ ಪರಂಪರೆ, ಇಡೀ ಇಡೀ ನಮ್ಮ ಸಾಧು ಪರಂಪರೆ ಯಾವುದನ್ನ ಹೇಳ್ಕೊಂಡ್ ಬರ್ತಾ ಇತ್ತೋ, ನಮ್ಮ ಕಾವಿದಾರಿ ನಿಜವಾದಂಥ ತ್ಯಾಗಮಯಿಗಳು ತಪಸ್ವಿಗಳು ಏನ್ ಹೇಳ್ಕೊಂಡು ಬರ್ತಾ ಇದ್ರೋ ಅದನ್ನು ರಾಜಕೀಯದ ಸಂದರ್ಭದಲ್ಲಿ ಹೇಳಿದ್ರು, ಸಾಮಾಜಿಕ ಸಂದರ್ಭದಲ್ಲಿ ಹೇಳಿದ್ರು ಅಷ್ಟೇ. ಅವರು ಅವರೇನ್ ಬೇರೆ ಕೆಲಸ ಮಾಡಲಿಲ್ಲ. ಇದನ್ನ ಬೇರೆ ಬೇರೆಯವರು ಹೇಳಿದ್ರಪ್ಪ, ಅದನ್ನೇ ನಮ್ಮ ಕಾಲದಲ್ಲೂ ನಾವು ನೋಡ್ಬೇಕಾಗಿದೆ, ಮಾಡಬೇಕಾಗಿದೆ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಇನ್ನೊಂದು, ಸಾವರ್ಕರ್ ಅವರು ಹೇಳುವಾಗ, ಈ ಪುಸ್ತಕದಲ್ಲೇ ನಾನು ಇಟ್ಕೊಂಡು ಹೇಳ್ತಾ ಇರುವಾಗ, ಈ ಹಿಂದೂಸ್ತಾನದಲ್ಲಿ ಅವರು ಅವ್ರದೇ ಮಾತು, ಈ ಹಿಂದೂಸ್ತಾನದಲ್ಲಿಯೇ ನಮ್ಮ ಧರ್ಮ ಪ್ರವರ್ತಕರು ಜನ್ಮವೆತ್ತಿದ್ದಾರೆ. ವೇದಕಾಲದ ಋಷಿಗಳಿಂದ ದಯಾನಂದರವರೆಗೆ, ಆದಿನಾಥ ಜಿನನಿಂದ ಮಹಾವೀರನವರೆಗೆ, ಅಂದ್ರೆ ಇಡೀ ಜೈನ ಪರಂಪರೆ ಬಂತು. ಬೋಧಿಸತ್ವನಿಂದ ನಾಗಸೇನನವರೆಗೆ ಇಡೀ ಬೌದ್ಧ ಚಿಂತನೆ ಬಂತು. ಗುರುನಾನಕರಿಂದ ಗುರುಗೋವಿಂದ ಸಿಂಹರವರೆಗೆ, ವೀರ ಬಂದಾನಿಂದ ಬಸವೇಶ್ವರವರೆಗೆ, ಬಸವಣ್ಣನ ಪ್ರಸ್ತಾಪವನ್ನು ಅವರು ಹಿಂದುತ್ವ ಪುಸ್ತಕದಲ್ಲಿ ಪುಟ ಎಂಬತ್ತೇಳರಲ್ಲಿ ಮಾಡ್ತಾ ಇದ್ದಾರೆ. ಚಕ್ರಧರನಿಂದ ಚೈತನ್ಯ ಮಹಾಪ್ರಭುವಿನವರೆಗೆ, ರಾಮದಾಸರಿಂದ ರಾಮ ಮೋಹನವರೆಗೆ ಎಲ್ಲಾ ತತ್ವವೇತ್ತರು, ಆಚಾರ್ಯರು, ಋಷಿಗಳು ಇದೇ ಭೂಮಿಯಲ್ಲಿ ಜನಿಸಿದ್ದಾರೆ. ಅದನ್ನು ಹೇಳುವಾಗ ಈ ಮಣ್ಣಿನಲ್ಲಿ ಹುಟ್ಟಿದವರು ಯಾವುದೇ ಪದದಿಂದ ಹೇಳಿದರೂ ಹೇಳುವುದು ಅದೊಂದನ್ನೇ. ರುಜು ರುಜು ಮತ್ತು ಕುಟಿಲ ಮಾರ್ಗಗಳಿಂದ ಹೋದರೆ ಹೇ ಪರಮಾತ್ಮನಾದ ಶಿವನೇ, ಕೊನೆ ಕೊನೆಗೂ ನಾವೆಲ್ಲರೂ ನಿನ್ನನ್ನೇ ಸೇರುವಂಥದ್ದು ಅಂತ ಶಿವಮಹಿಮ್ನಾ ಸ್ತೋತ್ರ ಇಲ್ವಾ? ಶಿವಮಹಿಮ್ನಾ ಸ್ತೋತ್ರವನ್ನು ವಿವೇಕಾನಂದರು ಅಮೆರಿಕದಲ್ಲಿ ಭಾಷಣ ಮಾಡುವಾಗ ಅವರು ಕೋಟ್ ಮಾಡ್ತಾರೆ. ಕೆಲವು ನದಿಗಳು ನೇರವಾಗಿ ಹೋಗಿ ಸಮುದ್ರವನ್ನು ಸೇರ್ಬೋದು, ಕೆಲವು ಅಡ್ಡಾದಿಡ್ಡಿ ವಕ್ರವಾಗಿ ಹೋಗಿ ನದಿಯನ್ನು ಸೇರ್ಬೋದು. ಎಲ್ಲವೂ ಕೂಡ ಪರಮಶಾಂತ ಸ್ವರೂಪಿಯಾದ ಪ್ರಣವ ಸ್ವರೂಪಿಯಾದ ಹೇ ಭಗವಂತ ಶಿವ ನಿನ್ನನ್ನೇ ಸೇರುತ್ತೆ ಅನ್ನೋ ಮಾತನ್ನ ವಿವೇಕಾನಂದರು ಹೇಳುವಾಗ ಅವರು ಹೇಳ್ತಾ ಇರೋದು ರುಜು ಕುಟಿಲ ಮಾರ್ಗಗಳು. ಇದನ್ನ ಸಾಮಾಜಿಕ ಹಂತದಲ್ಲಿ ಎಲ್ಲಿ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ, ಯಾಕೆ ಬೇರೆ ಬೇರೆಯವರಿಗೆ ಹಿಂದೂಗಳು ನೀವು, ನೀವೆಲ್ಲರೂ ಹಿಂದೂ ಬಾಂಧವರು ಅನ್ನೋ ಮಾತನ್ನು ಸಾವರ್ಕರ್ ಹೇಳುವ ಕಾಂಟೆಕ್ಸ್ಟ್ ಬಂತು ಅಂದ್ರೆ, ಏಯ್ಟೀನ್ ಫಿಫ್ಟಿ ಸೆವೆನ್ ಹೊತ್ತಿಗೆ ಸಿಖ್ಖರ ತಲೆಯನ್ನು ಕೆಡಿಸಿ, ರಣಜಿತ್ ಸಿಂಹ ಆದ್ಮೇಲೆ ಸಿಖ್ಖರ ತಲೆಯನ್ನು ಕೆಡಿಸಿ ನಿಮ್ಗೆ ಸರ್ಕಾರಿ ನೌಕರಿ ಸಿಗುತ್ತೆ, ನಮ್ಮ ವಿರುದ್ಧ ಯಾಕೆ ಹೋಗ್ತೀರಾ, ನೀವು ಆಫೀಸರ್ ಆಗ್ತೀರಾ, ಮಿಲಿಟರಿ ಒಳಗಡೆ ನೀವು ಸೇರ್ಕೊಳ್ಳಿ, ನೀವೆಲ್ಲ ಹಟ್ಟ ಕಟ್ಟ ಯೋಧರಾಗಿದ್ದೀರಾ ಅಂತ ಹೇಳಿ ಹದಿನೆಂಟುನೂರ ಐವತ್ತೇಳರ ವಾರ್ನಲ್ಲಿ Jhansi Rani, ನನ್ನ ನಾನಾ ಸಾಹೇಬು, ತಾತ್ಯಾ ಟೋಪೆ ಇವರೆಲ್ಲ ಯುದ್ಧ ಮಾಡುವಾಗ ಸಿಖ್ಖರು ಹದಿನೆಂಟುನೂರ ಐವತ್ತೇಳರ ಯುದ್ಧದಲ್ಲಿ ಭಾಗವಹಿಸದಂತೆ ಅವ್ರನ್ನ ಬ್ರಿಟಿಷ್ನವರು ನಸ್ಲತ್ ಮಾಡಿದ್ರು. ಆ ಕಾಲದ ಸಿಖ್ಖರು ಅದನ್ನು ಅರ್ಥ ಮಾಡಿಕೊಂಡು ಹೋಗ್ಲಿಲ್ಲ. ಇದರಿಂದಾಗಿ ಸೊ ಆಮೇಲೆ ಭಗತ್ ಸಿಂಗು ದೊಡ್ಡ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೊಟ್ಟಂತ ಸಿಖ್ ಪರಂಪರೆ, ಸಿಖ್ ಸಮುದಾಯ ಏಯ್ಟೀನ್ ಫಿಫ್ಟಿ ಸೆವೆನ್ ಅಂತ ಇಂಪಾರ್ಟೆಂಟ್. ಅಂದ್ರೆ ನಾವು ಊರೊಳಗೆ ಇದ್ದೀವಿ, ಲಗ್ನಕ್ಕೆ ಬರಲಿಲ್ಲ ಅಂದಂಗಾಯ್ತು. ಅದು ಹೆಂಗಾಗತ್ತೆ ರೀ, ಊರೊಳಗೆ ಇದ್ದು ನಾವು ಲಗ್ನಕ್ಕೆ ಹೋಗದೆ ಹೋದ್ರೆ ಯಾರ್ದಾರು ಮನೆಯಲ್ಲಿ ಅಥವಾ ಕಾರ್ಯಕ್ರಮಕ್ಕೆ? ಇಲ್ಲಿ ಇಡೀ ದೇಶವೇ ಕತ್ತಿ ಹಿಡ್ಕೊಂಡು ಯುದ್ಧ ಮಾಡ್ತಿರುವಾಗ ಸಿಖ್ಖರು ಮಾಡಲೇ ಇಲ್ಲ. ಯಾಕಂದ್ರೆ ಅಲ್ಲಿಂದ ಆ ಒಂದು ಅಡ್ವಾಂಟೇಜ್ ತಗೊಂಡು ಬ್ರಿಟಿಷ್ನವರು ಸಿಖ್ಖರನ್ನ ನೀವು ಬೇರೆ, ನೀವು ಬೇರೆ, ನೀವು ಬೇರೆ ಅನ್ನುವುದನ್ನ ಹೇಳ್ತಿದ್ರು. ಈ ಹಿಂದುತ್ವ ಪುಸ್ತಕವನ್ನ ಸಾವಿರದ ಒಂಬೈನೂರ ಇಪ್ಪತ್ಮೂರು ಇಪ್ಪತ್ನಾಲ್ಕು ಅವ್ರು ಹೇಳಿದ್ರಲ್ಲ, ಬರೆಯುವ ಸಂದರ್ಭ ಏನಿತ್ತಂದ್ರೆ ಅವರು ತಮ್ಮದೇ ಆಗಿರುವಂತಹ ಧಾರ್ಮಿಕವಾಗಿ ಅಥವಾ ತಾತ್ವಿಕವಾಗಿ ಪ್ರತ್ಯೇಕತೆಯನ್ನು ಹೇಳೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ತತ್ವಶಾಸ್ತ್ರ ಇರೋದೇ ಹಾಗೆ ಆಕ್ಚುಲಿ. ಖಂಡೇ ಖಂಡೇ ಮತಿರ್ಭಿನ್ನ, ತುಂಡೇ ತುಂಡೇ ಸರಸ್ವತಿ, ಎಲ್ಲರ ಬೇರೆ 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 ವಿಚಾರಗಳು ಪಾಕವಾಗಿಯೇ ಒಂದು ಅಖಂಡವಾದ ಒಂದು ಅಡಿಗೆ ತಯಾರಾಗುವಂಥದ್ದು, ತತ್ವಶಾಸ್ತ್ರದ ಪಾಕ ಹಾಗೆ ಇರುವಂಥದ್ದು. ಆದರೆ ಮೂಲಭೂತವಾಗಿರುವಂಥ ಸಾಂಸ್ಕೃತಿಕ ಅಸ್ಮಿತೆಯನ್ನೇ ನಾವು ನಾವು ಪ್ರತ್ಯೇಕ ಮಾಡಿಕೊಳ್ತೀವಿ ಅನ್ನೋ ರೀತಿ ಅವರಲ್ಲಿ ಅವಾಗ ಬಂದಿತ್ತು. ಮಾಸ್ಟರ್ ತಾರಾ ಸಿಂಗ್ ಅವರು ತುಂಬ ಕೆಲಸ ಮಾಡ್ತಾ ಇದ್ರು ಸಿಖ್ಖರ ನಡುವೆ, ಇವರು ಕೂಡ ಆ ಕೆಲಸವನ್ನ ಮಾಡಿದ್ರು. ಆ ಕಾರಣಕ್ಕೋಸ್ಕರವೇ ಇಡೀ ಭಾರತದಲ್ಲಿ ಗುರುಗೋವಿಂದ ಸಿಂಹರ ಜಯಂತಿಯನ್ನು ಮಾಡಬೇಕು, ಶಿವಾಜಿಯ ಜಯಂತಿಯನ್ನು ಮಾಡಬೇಕು ಅಂತ ತುಂಬಾ ಕಷ್ಟದ ಒಂದು ಒಂದು ಕಷ್ಟದ ಕೆಲಸವನ್ನ ಸಾವರ್ಕರ್ ಅವರು ಮಾಡಿದ್ರು. ಇದಿಷ್ಟು ಸಾವರ್ಕರ್ ಅವರು ಹಿಂದೂ ವಿಚಾರವನ್ನ ಯಾಕೆ ಮುನ್ನೆಲೆಗೆ ತೆಗೆದುಕೊಂಡು ಬಂದ್ರು ಅಂತ ಆದ್ರೆ, ಇನ್ನೊಂದು ಐದತ್ತು ನಿಮಿಷದಲ್ಲಿ ಹೇಳ್ಬೋದಾದ ವಿಷಯ ಅಂದ್ರೆ, ಸಾವರ್ಕರ್ ಇಷ್ಟೆಲ್ಲ ಮಾಡಿದ್ರು, ಸಾವರ್ಕರ್ ಯಾಕೆ ಇಷ್ಟು ಕಳಂಕಗಳು ಬಂತು, ಸಾವರ್ಕರ್ನ ಯಾಕೆ ಬೇರೆ ಬೇರೆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಅವರನ್ನು ಕರೆದರು, ಕ್ಷಮಾಪಣೆಯ ವಿಷಯವನ್ನೇ ಸಾವರ್ಕರ್ ವಿಷಯದಲ್ಲಿ ಯಾಕೆ ಮತ್ತೆ ಮತ್ತೆ ಅನೇಕರು ಹೇಳುವುದಕ್ಕೆ ಪ್ರಯತ್ನ ಮಾಡ್ತಾರೆ ಅಂದ್ರೆ, ಇದರ ಕಾರಣ ನಿಮ್ಗೆ ಹೇಳ್ತೀನಿ, ಬಹಳ ಸುಲಭವಾದ್ದು. ಒಬ್ಬ ವ್ಯಕ್ತಿಯನ್ನ ನಾವು ಬಗ್ಸಕ್ಕಾಗಿಲ್ಲ ಅಂತ ಹೇಳಿದ್ರೆ, ಆ ವ್ಯಕ್ತಿ ಯಾವ ಪ್ರಲೋಭನೆಗಳಿಗೂ ಲಂಚಕ್ಕೆ ಆಮಿಷಕ್ಕೆ ಅವನು ಒಲಿಯೋದಿಲ್ಲ ಅಂತ ಹೇಳಿದ್ರೆ, ಅವನ ಮೇಲೆ ಹೆಣ್ಣು, ಮಣ್ಣು, ಹೊನ್ನು ಈ ಮೂರರ ಯಾವುದೋ ಒಂದು ಅಪವಾದವನ್ನ ಹೊರಿಸುವಂಥದ್ದು. ಸಾವರ್ಕರ್ ವಿಷಯದಲ್ಲಿ ಆ ರೀತಿ ಮಾಡುವುದಕ್ಕೂ ಕಷ್ಟವಾಗ್ತಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ದೇಶಭಕ್ತಿಯ ಪೂರ್ತಿ ಕೆಲಸವನ್ನ ಇಡೀ ಜೀವನವನ್ನೇ ಅವರು ತಮ್ಮ ಬದುಕನ್ನೇ ಸಮರ್ಪಣೆ ಮಾಡಿ ಆ ಮೂರು ಜನ ಅಣ್ಣ ತಮ್ಮಂದರು ಮಾಡಿದ್ರು. ಬಾಬಾರಾವ್ ಸಾವರ್ಕರ್, ಅವ್ರಿಗೂ ಬಿಜಾಪುರಕ್ಕೂ ಸಂಬಂಧ ಇದೆ, ನಾನು ಹೇಳ್ತೀನಿ. ಮತ್ತು ವೀರ ಸಾವರ್ಕರ್ ಅಂದ್ರೆ ಎರಡನೇವರು ವಿನಾಯಕ ದಾಮೋದರ ಸಾವರ್ಕರ್, ಮೂರನೇವರು ನಾರಾಯಣರಾವ್ ಸಾವರ್ಕರ್. ಮೂರು ಜನ ಅವರವ್ರದೇ ರೀತಿಯಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನ ಅವರು ಮಾಡಿದರು. ನಾರಾಯಣರಾವ್ ಸಾವರ್ಕರ್ ಗಾಂಧಿ ಫಾಲೋವರ್ ಆದರು. ಗಾಂಧೀಜಿಯವರ ಅಹಿಂಸಾ ತತ್ವ ಮತ್ತು ಖಾದಿ ಬಟ್ಟೆ ಈ ರೀತಿಯ ವಿಚಾರದ ಹಿಂದೆ ಹೋದರು. ಅಣ್ಣ ತಮ್ಮ, ಮೊದಲನೇ ಅಣ್ಣ ತಮ್ಮ ಬಾಬಾರಾವ್ ಮತ್ತು ವಿನಾಯಕ ಸಾವರ್ಕರ್ ಅವರು ಮದ್ದುಗುಂಡಿನ ಕ್ರಾಂತಿಯ ದಾರಿಯನ್ನ ಹಿಡಿದರು.
ಇವರು ಈ ಕೆಲಸವನ್ನೆಲ್ಲ ಮಾಡಿ ಅಂಡಮಾನಿನಲ್ಲಿ ಅನುಭವಿಸಬಾರದಂತಹ ಕಷ್ಟಗಳನ್ನೆಲ್ಲ ಅನುಭವಿಸಿ ಮತ್ತೆ ರತ್ನಗಿರಿಗೆ ಬಂದು ಅಲ್ಲಿ ಸ್ಥಾನಬದ್ಧ ಕೈದಿಯಾಗಿ ಇದ್ಕೊಂಡು ಅನೇಕ ರೀತಿಯ ಕೆಲಸ ಮಾಡಿದ್ರು. ಬಹಳ ಮುಖ್ಯವಾದ ಕೆಲಸ ಸಾವರ್ಕರ್ ಹೇಳೋದೇನು ಗೊತ್ತಾ? ನಾನು ಸಮುದ್ರಕ್ಕೆ ಜಿಗದೆ ಅನ್ನುವುದನ್ನ ಬೇಕಾದ್ರೆ ನೀವು ಮರೆತುಬಿಡಿ, ನಾನು ಇಂದು ಹೇಳುವುದು ಇಷ್ಟೇ, ಹತ್ತು ವರ್ಷಗಳ ನಂತರ ಜನ ನಾನು ಹೇಳೋದು ಒಪ್ಕೊಳ್ಳೇ ಒಪ್ಕೊಳ್ತಾರೆ. ಈ ಮಾತು ಅವ್ರು ಹಿಂದೆ ಹೇಳಿದ್ ನೋಡಿ, ಇವತ್ತು ಎಷ್ಟು ಸಾವಿರ ಜನ, ಎಷ್ಟು ನೂರು ಜನ ಸಭೆಗೆ ಬರ್ತಾರೆ, ಎಷ್ಟು ಕೃತಿಗಳು ಅವ್ರು ಹೇಳದಂತೆ ಸಾವಿರಾರು ಕೃತಿಗಳು ಜನ ಕೊಂಡ್ಕೊಂಡು ಓದ್ತಾರೆ. ಉತ್ತರ ಕರ್ನಾಟಕದ ಅನೇಕ ಭಾಗದಲ್ಲಿರುವಂತಹ ಹಳ್ಳಿಯ ರೈತರು ಮನೆಯಲ್ಲಿ ಅವರ ದೇವರ ಮನೆಯಲ್ಲಿ ಈ ಹಿಂದುತ್ವ ಪುಸ್ತಕವನ್ನಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಇಲ್ಲಿ ಈ ಭಾಗದಲ್ಲಿ ಬೇರೆ ದೇವರ ಪೂಜೆಗಳನ್ನು ಮಾಡುವಾಗ ಇನ್ನೊಬ್ಬ ಹುಡುಗ ಅವರ ಏನ್ ಹೇಳ್ತೀರ ಊರಿನ ಹಿರಿಯರು, ಮುಖಂಡರು ಅಥವಾ ಶ್ರೀಮಂತರ ಮನೆಯಲ್ಲಿರುವ ಹೊಲದ ಅವರ ಹಸು ಅಥವಾ ಕುರಿ ಅದನ್ನ ತೆಗೆದುಕೊಂಡು ಅವನು ಗುಡ್ಡದ ಮೇಲೆ ಹೋಗಿ ಮೇಯಿಸ್ಕೊಂಬರೋ ಹುಡುಗ. ಆ ಹುಡುಗ ಕಾಗದ ಬರ್ದಿದ್ದಾನೆ ಇವರಿಗೆ. ಅವನು ಆ ಗುಡ್ಡದಲ್ಲಿ ಕುರಿಯನ್ನ ಮೇಯ್ಸಕ್ ಬಿಟ್ಟು ಅವನು ಹಿಂದುತ್ವ ಪುಸ್ತಕವನ್ನ ಮರದ ಕೆಳಗೆ ಕೂತ್ಕೊಂಡು ಓದ್ತಾ ಇದ್ದಾನೆ ಉತ್ತರ ಕರ್ನಾಟಕದಲ್ಲಿ. It is happening. Savarkar is alive. ಸುಮ್ಮನೆ ಇದೇನೋ ನಾವು ಒಂದು ಹಳೆ ಕಾಲದ ಕಥೆಗೆ ಹೇಳ್ತಾ ಇಲ್ಲ. ಸಾವರ್ಕರ್ ಬೇಕು. ಮತ್ತೆ ಮನೆಗೆ ಬಂದು ಹಟ್ಟಿನಲ್ಲಿ ಕೆಲಸ ಮಾಡಿ, ಸಗಣಿ ಬಾಚಿ ಏನೇನು ಕೆಲಸ ಬೇಕೋ ಮಾಡಿ, ದಣಿಯವರು ಕೊಟ್ಟಿರೋ ಊಟ ಮಾಡಿ, ಅವನಿಗೆ ಅಲ್ಲೇನೆ ಮಲ್ಕೊಳಕ್ ಕೊಟ್ಟಿದ್ದಾರಂತೆ. ಆ ಇದರೊಳಗಡೆ ದನಗಳನ್ನು ಕಟ್ಟುವ ಗೋಮಾಳದಲ್ಲಿ ಅವನೊಂದು ಕಂದಿಲ್ ಇಟ್ಕೊಂಡಿದ್ದಾನೆ, ಲ್ಯಾಟಿನ್. ಇದು ಯಾವುದೋ ಹಳೆ ಕಾಲದ ಸಿನಿಮಾ ಕಥೆ ತರ ಇದೆ, ಇದು ನನ್ನ ಪುಸ್ತಕದ ಬಗ್ಗೆ ಹೇಳ್ತಿರೋದು ನಾನು. ಅವನು ರಾತ್ರಿ ತನ್ನ ಕರ್ತವ್ಯ ಕಾಯಕ ಮುಗಿಸಿದ ಮೇಲೆ ಅರ್ಧ ಏನು ಓದಿದ್ನ ಗುಡ್ಡದ ಮೇಲೆ ಇದನ್ನ ಮಿಕ್ಕಿದ್ದನ್ನ ಗೋಶಾಲೆಯಲ್ಲಿ ಓದ್ತಾ ಇದ್ದಾನೆ ಹುಡುಗ. ಅಂದ್ರೆ ಹೆಂಗಿದೆ ನೋಡಿ, ಇದು ಪುಸ್ತಕ ನಾನ್ ಬರ್ದಿದ್ದು ಅಂತಲ್ಲ, ಆ ಪುಸ್ತಕದಲ್ಲಿ ಆ ಸತ್ವ ಇದೆ ಅಂತ ಅರ್ಥ. ಏನು ಅಂತ ಹೇಳಿದ್ರೆ, ಸತ್ಯವನ್ನು ನಾವು ಇವತ್ತು ಮುಚ್ಚಿಡ್ಬೋದು, ನಾಳೆ ಮುಚ್ಚಿಡ್ಬೋದು, ಶಾಶ್ವತವಾಗಿ ಸತ್ಯವನ್ನ ನಾವು ಎಲ್ಲ ಕಾಲಕ್ಕೂ ಮುಚ್ಚಿಡೋಕೆ ಸಾಧ್ಯವೇ ಇಲ್ಲ. ಸಾವರ್ಕರ್ ಅವ್ರು ಹೇಳ್ತಿರೋದು ಅವ್ರ ಸತ್ಯ ಅಲ್ಲ, ಇಡೀ ಪರಂಪರೆಯಿಂದ ಬಂದಿರುವಂಥ ಸತ್ಯವನ್ನು ಹೇಳಿದ್ರಿಂದ ಸರ್ಕಾರಗಳು ಏನೇ ನಿಷೇಧಗಳನ್ನು ಮಾಡಿದ್ರು, ಏನೇ ಅವಮಾನಗಳನ್ನು ಮಾಡಿದ್ರು, ಜನ ಮಾತ್ರ ಲೆಕ್ಕಿಸ್ತಿಲ್ಲ. ಮತ್ತೆ ಮತ್ತೆ ಎದ್ದು ನಿಲ್ತಾ ಇದ್ದಾರೆ ಜನ. ಈಗ ಈ ಊರಿನಲ್ಲಿ ನಾವು ಬರ್ತಾ ನೋಡ್ಕೊಂಡು ಬಂದ್ವಿ, ಬಿಜಾಪುರದ ವಿಜಯಪುರದ ಎಂಟ್ರೆನ್ಸ್ನಲ್ಲಿ ಆ ಇದ್ರ ಕಡೆ ಜಮಖಂಡಿಗೆ ಹೋಗೋ ರಸ್ತೆ ಕಡೆ ದೊಡ್ಡದಾಗಿರೋ ಒಂದು ಸಾವರ್ಕರ್ ಸ್ಟ್ಯಾಚ್ಯೂ ಅನ್ನು ಮಾಡಿದ್ರು. ನಾನು ಇಡೀ ಬಿಜಾಪುರದ ಜನಕ್ಕೆ, ಇಲ್ಲಿರುವಂಥ ಸಂಸದರಿಗೆ, ಇಲ್ಲಿರುವ ಎಂ ಎಲ್ ಎ ಅವರಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದ್ಭುತವಾದ ಕೆಲಸ ಇದು, ಇದು ಜನೋಪಯೋಗಿ ಕೆಲಸ. ಯಾಕೆ ಅಂದ್ರೆ ಯಾರೋ ಒಬ್ರು ಅಜ್ಜ, ಯಾರೋ ಒಬ್ರು ಅಮ್ಮ ಅಥವಾ ತಂದೆ ಬೆಳಗ್ಗೆ ಮಗುನ ವಾಕಿಂಗ್ ಕರ್ಕೊಂಡು ಹೋದ್ರು ಅನ್ನಿ, ಅಥವಾ ಅರ್ಧ ದಾರ ಕಾರಲ್ಲಿ ಹೋಗಿ ಅಲ್ಲಿ ನಿಲ್ಲಿಸಿ ವಾಕಿಂಗ್ ಹೋದ್ರು, ಆ ಮಗು ಕೇಳೇ ಕೇಳುತ್ತೆ, ಅಪ್ಪ ಇದು ಯಾರು ಅಂತ. ಇವ್ರು ಗೊತ್ತಿದ್ರೆ ಹೇಳ್ಬೇಕು, ಇಲ್ಲ ಮನೆಗೆ ಬಂದು ಗೊತ್ತು ಮಾಡ್ಕೊಂಡು ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಅದು ಪ್ರತಿಯೊಬ್ಬರನ್ನು ಕೇಳುತ್ತೆ, ಇಲ್ಲಿ ನೋಡಿ, ನಿಂತ್ಕೊಂಡು ನೋಡಿ, ನನ್ನ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ಆ ಸ್ಟ್ಯಾಚ್ಯೂ ಹೇಳುತ್ತೆ. ಆ ಕೆಲಸವನ್ನು ಸಾವರ್ಕರ್ ಮಾಡಿದ್ರು. ಸಾವರ್ಕರ್ ಅವರ ವಿಚಾರ ಯಾಕೆ ಮುಂದೆ ಬಂದಂತಹ ನೆಹರು ಅವರ ಕಾಲದಲ್ಲಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾಕೆ ಅದು ಅಷ್ಟು ವಿರೋಧಕ್ಕೆ ಒಳಗಾಯಿತು ಅಂತ ಹೇಳಿದ್ರೆ, ಒಂದು ಅದರಲ್ಲಿ ತಾಕತ್ತಿತ್ತು, ಸತ್ಯ ಇತ್ತು. ಎರಡನೇದು, ಅದಕ್ಕೂ ಮಿಗಿಲಾಗಿ ಸಾವರ್ಕರ್ ಅವರು ಹಿಂದೂ ಮಹಾಸಭೆ ನಡೆಸ್ತಾರೆ. ಹಿಂದೂ ಮಹಾಸಭೆಯಲ್ಲಿ ಆರು ಸಲ ಅವಿರೋಧವಾಗಿ ಅವರು ಆಯ್ಕೆಯಾಗಿದ್ದರು ಅಧ್ಯಕ್ಷರಾಗಿ. ನನ್ನ ಬಿಟ್ಬಿಡಿ ಅಂತ ಅವ್ರು ನಾಲ್ಕನೇ ಸರ್ತಿ ಅಧ್ಯಕ್ಷರಾಗಿದ್ದಾಗ ಕೇಳಕ್ ಶುರು ಮಾಡಿದ್ರು, ನಿಮ್ಮನ್ನು ಬಿಡೋಂಗಿಲ್ಲ ನಾವು, ತಾತ್ಯ ಅಂತ ಕರಿತಿದ್ರು ಅವ್ರು, ತಾತ್ಯ ನಿಮ್ಮನ್ನು ಬಿಡೋಂಗಿಲ್ಲ, ನೀವು ಇರಬೇಕು ನಮ್ಮ ಜೊತೆ ಅಂತ. ಯಾಕೆಂದ್ರೆ ಹಿಂದೂ ವಾಣಿ ಇಡೀ ಸಮಸ್ತ ಜಾತಿ ಮತ ಕುಲ ಭೇದವನ್ನು ಒಪ್ಪದೆ ಇಡೀ ಜಗತ್ತಿನ ಹಿಂದೂಗಳನ್ನು ರೆಪ್ರೆಸೆಂಟ್ ಮಾಡೋದು ಹಿಂದೂ ಮಹಾಸಭಾ ಒಂದೇ. ಹಿಂದೂ ಮಹಾಸಭಾದ ಮುಖ್ಯಸ್ಥರಾಗಿ ನೀವು ಇರಬೇಕು ಅಂತ ಹಿಂದೂ ಮಹಾಸಭಾ ಇತ್ತು. ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯದ ರೀತಿ ಕಾಣುವಂತಹ, ಸ್ವಾತಂತ್ರ್ಯ ಅಲ್ಲ ಅದು, ಸ್ವಾತಂತ್ರ್ಯದ ರೀತಿಯಲ್ಲಿ ಕಾಣುವ ಅಧಿಕಾರ ಹಸ್ತಾಂತರ ಆಯಿತು. ಟ್ರಾನ್ಸ್ಫರ್ ಆಫ್ ಪವರ್ ಅಂತ ಕರೀತಾರೆ ಅದಕ್ಕೆ. ಎಲ್ಲ ಹಿಸ್ಟ್ರಿ ಡಾಕ್ಯುಮೆಂಟ್ಸ್ ಅಲ್ಲಿ ಇರೋದು ಪವರ್ ವಾಸ್ ಟ್ರಾನ್ಸ್ಫರ್ಡ್. ನಿನ್ನೆ ಮೊನ್ನೆ ತನಕ ಹದಿನೈದು ದಿವಸದ ತನಕ I P C ಅವ್ರದ್ದೇ ಇತ್ತು. ಅದೇ ಇಂಡಿಯನ್ ಪೀನಲ್ ಕೋಡ್, ಅದೇ ಕೋರ್ಟಿನ ಪ್ರೊಸೀಜರ್, ಅದೇ ಬೆಂಗಾಲ್ ಕ್ರಿಮಿನಲ್ ಲಾ, ಅದದೇ ನಿಯಮಗಳು. ನೈನ್ಟೀನ್ ಥರ್ಟಿ ಫೈವ್ ಇದ್ದಂಥ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟನ್ನೇ ಇನ್ನೊಂದಷ್ಟು ವಿಸ್ತಾರ ಮಾಡಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮಾಡಲಾಯಿತು. ಈ ಎಲ್ಲವನ್ನೂ ಮಾಡಿದಂಥ ಬ್ರಿಟಿಷ್ನವರು ಇದ್ರಲ್ಲ, ಅವರು ಸಾವರ್ಕರ್ ಕಂಡ್ರೆ ಹೆದರ್ತಿದ್ರು. ಅಷ್ಟೇ ಅಲ್ಲ, ಸಾವರ್ಕರ್ ಅವರ ಬಗ್ಗೆ ಅವರಿಗೆ ಅಟ್ರಾಕ್ಷನ್ ಇತ್ತು. ಬ್ರಿಟಿಷರ ವೈಸ್ರಾಯ್ ಆಗಿದ್ದವನು ಸೆಕೆಂಡ್ ವರ್ಲ್ಡ್ ವಾರ್ ನಡೆಯುವಾಗ ಶಿಮ್ಲಾದ ಅವರ ಬೇಸಿಗೆಯ ಒಂದು ರಾಜಧಾನಿಗೆ ಸಾವರ್ಕರ್ನ ಕರೆಸ್ಕೊಳ್ತಾರೆ ಟ್ರೈನಲ್ಲಿ. ಕರೆಸ್ಕೊಂಡ್ಬಿಟ್ಟು ಯಾವ ಸಾವರ್ಕರ್ನ ಇವರು ಒಂದು ಹತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಅಂಡಮಾನ್ನಲ್ಲಿ ಕೊಡಬಾರದ ಶಿಕ್ಷೆಗಳನ್ನು ಕೊಟ್ಟಿದ್ರು, ಅವರನ್ನು ಗೌರವಪೂರ್ವಕವಾಗಿ ಇನ್ನೂ ದೇಶದಲ್ಲಿ ಬ್ರಿಟಿಷರ ಆಡಳಿತ ಇರುವಾಗ ಕರೆಸ್ಕೊಳ್ತಾರೆ. ಅದು ಇಂಪಾರ್ಟೆಂಟ್. ಯಾರು ಕರೆಸ್ಕೊಂಡಿದ್ದು? ಛೋಟಾ ಮೋಟಾ ಆಫೀಸರ್ ಅಲ್ಲ, ವೈಸ್ರಾಯ್. ಕರೆಸ್ಕೊಂಡು ಸಮಾನವಾಗಿ ಟೇಬಲ್ ಕುರ್ಚಿ ಎಲ್ಲ ಹಾಕಿ ಕೂರಿಸಿ, please guide us how to lead the war.